ಕೆ ಸರ್ಕಾರಕ್ಕೆ ಪಕ್ಷೇತರರು ಬೆಂಬಲವನ್ನ ಸೂಚಿಸಿದ್ರು, ಈಗ ಆ ಬೆಂಬಲವನ್ನ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ. ಮುಂಬೈನಲ್ಲಿ ಸುದ್ದಿಗೋಷ್ಠಿಯನ್ನ ಶಂಕರ್ ನಡೆಸಿದ್ದು, ಅವರು ಪಕ್ಷೇತರರು ಆಗಿರುವಂತಹ ಶಂಕರ್ ಸರ್ಕಾರದಿಂದ ಹಿಂದೆ ಸರಿತಾ ಇದ್ದಾರೆ, ಬೆಂಬಲವನ್ನ ವಾಪಸ್ ಪಡಿತಾ ಇದ್ದಾರೆ. ಈ ಕುರಿತಾಗಿ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ಪಕ್ಷೇತರ ಶಾಸಕ ಬೆಂಬಲವನ್ನ ನೀಡಿದ್ದು ವಾಪಸ್ ಪಡೆದಿರೋದ್ರ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟಿಗಿನ ಇಂಪ್ಯಾಕ್ಟ್ ಆಗದೆ ಇರಬಹುದು, ಹಿನ್ನಡೆ ಆಗದೆ ಇರಬಹುದು. ಆದ್ರೆ ಇದೇ ರೀತಿಯಾಗಿ ತಲೆಗಳು ಉರುಳ್ತಾ ಹೋದ್ರೆ ಮುಂದೆ ಕಂಟಕ ಅಂತೂ ಕಾದಿದೆ. ಹೀಗಾಗಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಬ್ರೂ ಸೇರಿ ಹೇಗಾದ್ರೂ ಮಾಡಿ ತಮ್ಮ ಸರ್ಕಾರವನ್ನ ಭದ್ರ ಮಾಡ್ಕೊಳ್ಬೇಕು ಅಂತ ತೆರೆಮರೆಯ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ ನಮ್ಮ ಸರ್ಕಾರ ಸುಭದ್ರ ಅಂತ ಹೇಳ್ಕೊಂಡ್ರು ಕೂಡ ಒಳೊಳಗೆ ಆತಂಕ ಆವರಿಸಿದೆ.
है। ये संक्रांति के दिन में मैं बदलावन चाहिए सरकार में, ये अच्छा तरफ से सरकार होना चाहिए, इसलिए ನಾನು ಸುಮಾರು ಆರೇಳು ತಿಂಗಳು ಮಂತ್ರಿಯಾಗಿ ತಾಲೂಕಿನ ಜನತೆಯ ಆಶೀರ್ವಾದದಿಂದ ಶಾಸಕನಾಗಿ ಸರ್ಕಾರದಲ್ಲಿ ಕೆಲಸ ಮಾಡಿ ತೃಪ್ತಿ ತಂದಿದೆ. ಆದರೂ ಕೂಡ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡಲಿಕ್ಕೆ ನಮಗೆ ಸರ್ಕಾರದಲ್ಲಿ ಸರಿಯಾದ ಸ್ಪಂದನೆ ಇಲ್ಲದ ಕಾರಣ ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಬೆಂಬಲವನ್ನು ಇವತ್ತು ವಾಪಸ್ ಪಡೆದು ಇವತ್ತು ಇನ್ನೂ ಈ ನಾಡಿನ ಜನತೆಗೆ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಕೊಟ್ಟಂತ ಬೆಂಬಲವನ್ನು ವಾಪಸ್ ಪಡೆದು ಇವತ್ತು ಬಹಳ ನೋವಿನಿಂದ
I've, I've uh, withdrawn my support.
Okay, ಮುಂಬೈನಲ್ಲಿ ಶಾಸಕ ಶಂಕರ್ ಮಾತನಾಡಿರೋದಿದು ದೋಸ್ತಿ ಸರ್ಕಾರದ ಎರಡು ವಿಕೆಟ್ ಪತನಗೊಂಡಂತೆ ಆಗತ್ತೆ. ಮುಂಬೈನಲ್ಲಿ ಶಾಸಕ ಶಂಕರ್ ಹೇಳಿದಿಷ್ಟು, ಆರೇಳು ತಿಂಗಳು ಶಾಸಕನಾಗಿ ಕೆಲಸ ಮಾಡಿ ತೃಪ್ತಿ ತಂದಿದೆ, ಆದ್ರೂ ಸರ್ಕಾರದಿಂದ ನಮ್ಗೆ ಸರಿಯಾದಂತಹ ಸಹಕಾರ ಲಭ್ಯ ಆಗಿಲ್ಲ, ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಯಾವ ಒಂದು ಒಳ್ಳೆ ಬೆಳವಣಿಗೆಗಳು ಆಗಿಲ್ಲ. ಹೀಗಾಗಿ ನಾನು ಸರ್ಕಾರಕ್ಕೆ ಬೆಂಬಲವನ್ನ ಸೂಚಿಸಿದ್ದೆ, ಅದನ್ನ ಈ ಸಂಕ್ರಾಂತಿ ದಿನ ವಾಪಸ್
It uh, Pains me in, in doing this,
ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ.
but uh, this government is going against the people.
K ದೋಸ್ತಿ ಸರ್ಕಾರದ ಎರಡು ವಿಕೆಟ್ ಪತನವಾಗಿದ್ದು ಶಂಕರ್ ಮಾತನಾಡಿದ್ರು. ಕೆಪಿಜೆಪಿಯ ಪಕ್ಷೇತರ ಶಾಸಕ ಇವರು ಇವರು ಸರ್ಕಾರಕ್ಕೆ ಬೆಂಬಲವನ್ನ ಸೂಚಿಸಿದ್ರು. ಇವತ್ತಿನ ದಿನ ನಾನು ಸರ್ಕಾರಕ್ಕೆ ಬೆಂಬಲವನ್ನ ವಾಪಸ್ ಪಡೆದುಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಇಲ್ಲಿಯವರೆಗೂ ನನಗೆ ಯಾವುದೇ ರೀತಿಯಾದಂತಹ ಸಹಕಾರ
Uh, constituency and the state. Uh, there is no support from uh, the coalition government for me as an independent. Uh, they have not recognized my support given to them at the formation of the government. So it is to my surprise that I waited, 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 then you know, I've taken this uh, step to withdraw the support.
Sir, there are there are reports that some Congress M L As and some other M L As are also not happy with the government. They are also in the view to change their sides.
Well, that is what I have heard and I have seen in the T V channels. Many people are disgusted with the government functioning and their style of behavior and their attitude. So I think uh, the people may go out of the Congress and uh, support the B J P. That is what is seen in the media and elsewhere. People are talking.
Thank you.
ಪಕ್ಷೇತರ ಶಾಸಕರಿಬ್ಬರು ಕೂಡ ಒಗ್ಗೂಡಿ ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನ ನೀಡೋ ಮೂಲಕವಾಗಿ ತಮ್ಮ ಸ್ಟೇಟ್ಮೆಂಟ್ ಅನ್ನ ಹೊರಹಾಕಿದ್ದಾರೆ. ನಮ್ಮ ಬೆಂಬಲವನ್ನ ವಾಪಸ್ ಪಡೆದುಕೊಳ್ತಾ ಇರೋದು ಆ ಶತಸಿದ್ಧ. ಈ ಹಿನ್ನೆಲೆಯಲ್ಲಿ ನಮ್ಮ ಹೇಳಿಕೆಯನ್ನ ಇವತ್ತು ಹೊರ ಹಾಕ್ತಾ ಇದ್ದೀವಿ. ಇಲ್ಲಿಯವರೆಗೂ ಏನಾದ್ರೂ ಒಳ್ಳೆಯ ಕೆಲಸಗಳು ಆಗಬಹುದು ಅಂತ ನಾವು ಕೈ ಜೋಡಿಸಿದ್ದು, ಆದ್ರೆ ಆ ರೀತಿಯಾದಂತಹ ಬೆಳವಣಿಗೆಗಳು ಯಾವುವು ಕೂಡ ನಮ್ಮವರೆಗೂ ಬರಲೇ ಇಲ್ಲ. ಹೀಗಾಗಿ ಸರ್ಕಾರದಿಂದ ನಾವು ಹಿಂದೆ ಸರಿಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಹಾಗಾಗಿ ನಾವು ಹೊರಕ್ಕೆ ಬಂದಿದ್ದೀವಿ, ಈ ಬೆಂಬಲವನ್ನ ವಾಪಸ್ ಪಡೆದಿದ್ದೀವಿ ಅಂತ ಪಕ್ಷೇತರ ಶಾಸಕರುಗಳಾದಂತಹ ನಾಗೇಶ್ ಮತ್ತು ಶಂಕರ್ ಇಬ್ರು ಕೂಡ ಜಂಟಿಯಾಗಿ ಮಾತನಾಡಿದ್ದಾರೆ. ಪಕ್ಷೇತರ ಶಾಸಕರ ಬೆಂಬಲ ವಾಪಸ್ ಆಗಿದ್ದು ಎರಡು ವಿಕೆಟ್ಗಳು ಇದೀಗ ಉರುಳಿದೆ. ಆದ್ರೆ ಅವರ ಹೇಳಿಕೆಗಳಲ್ಲಿ ನಾವು ಬಿಜೆಪಿ ಸೇರ್ಪಡೆಗೊಳ್ತೀವಾ ಅನ್ನುವಂತಹ ಯಾವ ಹೇಳಿಕೆಗಳು ಇಲ್ಲ. ಕೇವಲ ಬೆಂಬಲವನ್ನ ವಾಪಸ್ ಪಡೆದುಕೊಳ್ತೀವಿ ಅನ್ನೋದು ಅಷ್ಟೇ ಅವರ ಹೇಳಿಕೆಯಾಗಿದೆ. ಹೀಗಾಗಿ ಸದ್ಯದ ಕುತೂಹಲ, ಇವರು ಬಿಜೆಪಿ ಜೊತೆಗೆ ಕೈ ಜೋಡಿಸ್ತಾರಾ ಅಥವಾ ತಮ್ಮ ತಟಸ್ಥವಾಗಿ ಉಳಿದುಕೊಂಡ್ಬಿಡ್ತಾರಾ ಅನ್ನೋದು. ಯಾಕಂದ್ರೆ ಈಗ ಸದ್ಯಕ್ಕೆ ಕಾವೇರಿರುವಂತಹ ಪ್ರಶ್ನೆ, ಆಪರೇಷನ್ ಕಮಲವನ್ನ ನಡೆಸ್ತಾ ಇದೆ ಬಿಜೆಪಿ. ಈ ಆಪರೇಷನ್ ಕಮಲದಲ್ಲಿ ನಾಗೇಶ್, ಶಂಕರ್ ಇತ್ಯಾದಿ ಮಂದಿ ಎಲ್ಲರೂ ಕೂಡ ಇದ್ದಾರೆ ಅನ್ನೋದು, ಅವರೆಲ್ಲರನ್ನೂ ಕೂಡ ಗೌಪ್ಯ ಸ್ಥಳದಲ್ಲಿ ಇರಿಸಲಾಗಿದೆ, ಅವರೆಲ್ಲರನ್ನೂ ಕೂಡ ಭದ್ರಪಡಿಸಲಾಗಿದೆ ಅನ್ನುವಂತ ಎಲ್ಲಾ ಹೇಳಿಕೆಗಳಿತ್ತು. ಈಗ ಇಬ್ರು ಕೂಡ ತಮ್ಮ ಸ್ಟೇಟ್ಮೆಂಟ್ ಗಳನ್ನ ಹೊರ ಹಾಕೋ ಮೂಲಕವಾಗಿ ಇದು ಆಪರೇಷನ್ ಕಮಲದ ಎಫೆಕ್ಟಾ ಅಥವಾ ನಿಜಕ್ಕೂ ರೋಸಿ ಇವರು ಪಕ್ಷದಿಂದ ಹೊರಕ್ಕೆ ಬರ್ತಾ ಇದ್ದಾರಾ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ ಪಕ್ಷೇತರ ಶಾಸಕರುಗಳಾದಂತಹ ನಾಗೇಶ್ ಮತ್ತು ಶಂಕರ್ ಇಬ್ರು ಕೂಡ ಬೆಂಬಲವನ್ನ ವಾಪಸ್ ಪಡೆದಿದ್ದಾರೆ.
ಓಕೆ, ರಾಣೇಬೆನ್ನೂರು ಶಾಸಕ ಮತ್ತು ಮುಳಬಾಗಿಲು ಶಾಸಕರಿಬ್ಬರುಗಳು ಕೂಡ ಈಗ ತಮ್ಮ ಬೆಂಬಲವನ್ನ ವಾಪಸ್ ಪಡೆದಿರುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಿಢೀರ್ ಸುದ್ದಿಗೋಷ್ಠಿಯನ್ನ ಮುಂಬೈನಲ್ಲಿ ನಡೆಸಿದ್ರು. ಶಂಕರ್ ಮತ್ತು ನಾಗೇಶ್ ಹೇಳಿಕೆಗಳು ಇಷ್ಟು.
ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ ಗಣನೆಗೆ ತಗೊಳ್ಳದೆ ಇವತ್ತು ಬಹಳಷ್ಟು ಶಾಸಕರು ನಡೀತಕ್ಕಂಥ ಕಾರ್ಯವೈಖರಿಗಳನ್ನ ಕಂಡು ನಾವು ಬೇಜಾರಾಗಿ ನಿರ್ಧಾರ ತಗೊಂಡಿದ್ದೇವೆ. ನಮಗೆ ನೋವಾಗಿ ಸರ್ಕಾರದ ಏನು ಸರಿಯಾದ ಒಂದು ಅಭದ್ರ ಇರ್ತಕ್ಕಂಥ ಈ ಸರ್ಕಾರ ಸರಿಯಾಗಿ ಶಾಸಕರನ್ನ
ಸರ್ಕಾರದ ನಡೆಯಿಂದ ನಾವು ಬೇಸರಗೊಂಡಿದ್ದೇವೆ. ಹೀಗಾಗಿ ಈ ಅಭದ್ರ ಸರ್ಕಾರದಿಂದ ಹಿಂದೆ ಸರಿಯೋದು ನಮ್ಮ ಮುಖ್ಯ ಉದ್ದೇಶವಾಗಿತ್ತು. ಯಾವ ಸಹಕಾರಗಳು ಕೂಡ ನಮಗೆ ಸಿಗ್ತಾ ಇಲ್ಲ, ಶಾಸಕರನ್ನ ಗಣನೆಗೆ ತೆಗೆದುಕೊಳ್ತಾ ಇಲ್ಲ, ಜೊತೆಗೆ ಶಾಸಕರ ಕಾರ್ಯವೈಖರಿಯನ್ನ ಕಂಡು ನಮಗೆ ನೋವಾಗಿದೆ ಅಂತಲೂ ಹೇಳೋ ಮೂಲಕವಾಗಿ ಸರ್ಕಾರದ ಕಾರ್ಯವೈಖರಿಯ ವಿರುದ್ಧವಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
What I <clears throat> wanted is not, has not happened. In the sense, at least for development of the uh, constituency and the state, uh, there is no support from the coalition government for me as an independent. Uh, they have not recognized my support given to them at the formation of the government. So it is to my surprise that I waited, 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 then you know, I've taken this uh, step. So that is what I have heard and I have seen in the T V channels. Many people are disgusted with the government functioning. Uh, the people may go out of the Congress and uh, support the B J P. That is what is seen in the media and elsewhere. People are talking.
Thank you.
What I <clears throat> wanted is not, has not happened. In the sense, at least for development of the uh, constituency and the state, uh, there is no support from the coalition government for me as an independent. Uh, they have not recognized my support given to them at the formation of the government. So it is to my surprise that I waited, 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 then you know, I've taken this. Uh,